ನೀವು ತುಂಬ ಪ್ರೀತಿ ಕೊಡ್ತಾ ಇದ್ರು ಕೂಡ ನಿಮ್ಮ ಜೊತೆಗೆ ಇದ್ಕೊಂಡೆ ನಿಮಗೆ ಗೊತ್ತಿಲ್ಲದಂಗೆ ಇನ್ನೊಬ್ರು ನೋಡ್ಕೊಳ್ತಿರ್ತಾರಲ್ಲ, ಅವ್ರ ಲಕ್ಷಣಗಳು ಹೇಗಿರುತ್ತೆ ಗೊತ್ತಾ? ಇಲ್ಲಿ ನಾಲ್ಕು ನಾನು ಟಿಪ್ಸ್ನ ಶೇರ್ ಮಾಡ್ತೀನಿ ವಿಡಿಯೋ ಒಳಗಡೆ. ನಿಮ್ಮೊಟ್ಟಿಗೆ ಎಲ್ಲ ಥರದಿಂದ ಚೆನ್ನಾಗಿರ್ತಾರೆ, ಬಟ್ ಸ್ಟಿಲ್ ಅವ್ರ ಮನಸ್ಸಲ್ಲೇ ಅವ್ರು ವಿಚಾರ ಮಾಡಿಕೊಂಡು ಬೇರೆಯವ್ರಿಗೆ ಕಾಳಾಗ್ತಿರ್ತಾರೆ, ನಿಮ್ಗೆ ಮೋಸ ಮಾಡ್ತಾರೆ, ಬೇರೆಯವ್ರೊಟ್ಟಿಗೆ ಅಡ್ಜಸ್ಟ್ ಆಗ್ತಿರ್ತಾರೆ. ಸೊ ಹೆಂಗೆ ಅದನ್ನು ಕಂಡುಹಿಡಿಬೇಕು ಅಂದರೆ ಈ ನಾಲ್ಕು ಲಕ್ಷಣಗಳಿದ್ದರೆ ಡೆಫಿನೆಟ್ಲಿ ಅದನ್ನು ವೆರಿಫೈ ಮಾಡ್ಕೊಳ್ಳಿ ನೀವು ಆಮೇಲೆ. ಓಕೆ, ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಆಗಿದ್ದರೆ ಇದೇ ಥರದ್ದು ಒಳ್ಳೊಳ್ಳೆ ವೀಡಿಯೋಗಳು ಬರುತ್ತೆ, ಇನ್ಫಾರ್ಮೇಟಿವ್ ವೀಡಿಯೋಸು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ನಾಲ್ಕು ಟಿಪ್ಸಲ್ಲಿ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಏನಂದರೆ ನೀವೇನೇ ಮಾಡಿದರೂ ಅವ್ರಿಗೆ ಇಷ್ಟ ಆಗ್ತಿರಲ್ಲ. ನೀವೇನೇ ಮಾಡ್ತಾಯಿರಿ, ಅವ್ರು ಹೇಳಿದ್ದೆಲ್ಲ ಕೇಳಿ, ಅವರಿಗೆ ನೀವು ಪ್ರೀತಿ ಕೊಡಿ, ಟಮ ಸಮಯ ಕೊಡಿ, ಕೇರಿಂಗ್ ಮಾಡಿ, ಏನೇ ಮಾಡ್ತೀರಿ ಒಟ್ಟಿನಲ್ಲಿ, ರೈಟ್? ನಿಮ್ಮ ಕಡೆಯಿಂದ ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟ್ ನೀವು ಸ್ಯಾಟಿಸ್ಫೈಡ್ ಮಾಡಿದ್ರೂ ಕೂಡ ಎಲ್ಲ ವಿಚಾರದಲ್ಲಿ, ಬಟ್ ಅವ್ರಿಗೆ ಅದು ಇಷ್ಟ ಆಗ್ತಿರಲ್ಲ. ಕಾರಣ ಏನು? ಇನ್ನೊಬ್ರನ್ನ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ ಆಲ್ರೆಡಿನೇ. ಇದು ಪ್ರೀತಿನೂ ಅಲ್ಲ ಅವ್ರದ್ದು, ಮತ್ತು ಫಿಸಿಕಲ್ ಒಂದೇನೋ ಕ್ರಶ್ ಅಂತ ಹೇಳ್ತೀವಲ್ಲ, ನಮ್ಮೊಟ್ಟಿಗೆ ಇದ್ದಿದ್ದು ಅದೇನೆ, ನಮ್ಮೊಟ್ಟಿಗೂ ಪ್ರೀತಿ ಇಲ್ಲ. ಎಕ್ಸಾಂಪಲ್, ನಮ್ಮೊಟ್ಟಿಗೆ ಯಾರೋ ಪ್ರೀತಿ ಅಂದ್ಕೊಂಡು ಜೊತೆಗೆ ಇಲ್ಲ ನಿಮ್ಗೆ ಮೋಸ ಮಾಡಲ್ಲ ಚೆನ್ನಾಗಿರ್ತೀವಿ ಅಂದ್ಕೊಂಡು ನಮ್ಮ ಜೊತೆಗೆ ಬಂದಿರ್ತಾರೆ ಅನ್ಕೊಳ್ಳೋಣ, ಆ ವ್ಯಕ್ತಿ ಮಧ್ಯೆ ಇದು ಶುರುವಾಗಿರೋದು ಅನ್ಕೊಳ್ಳೋಣ. ಆವಾಗ ಅದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ನಾನು, ಪ್ರೀತಿನೂ ಅಂತ ಅಲ್ವೇ ಅಲ್ಲ ಅದು. ಮತ್ತೇನು ಹಾಗಿದ್ಮೇಲೆ ನಮ್ಮೊಟ್ಟಿಗೆ ಇದ್ದಿದ್ದು ಒಂದು ಫಿಸಿಕಲ್ ಕ್ರಶ್ ಅಷ್ಟೇ. ನಾವು ಇಲ್ಲೋ ಇಷ್ಟ ಅಯ್ಯೋ ಅದು ಇದು ಅಂದ್ಕೊಂಡಿರ್ತೀವಿ, ಅಂದರೆ ಫಿಸಿಕಲ್ ಕ್ರಶ್ ಇದ್ದಿದ್ದಕ್ಕೆ ನಮ್ಮನ್ನು ಇಷ್ಟಪಡೋ ಥರ ಅವರು ವರ್ಣನೆ ಮಾಡ್ತಿದ್ರು ಅಷ್ಟೆ. ಬಟ್ ರಿಯಾಲಿಟಿ ಅವ್ರ ಮನಸ್ಸಲ್ಲಿ ಇರಲಿಲ್ಲ. ಸೊ ಹಂಗಾರೆ ಇನ್ನೊಬ್ರ ಜೊತೆಗೆ ಇರೋದೇನು, ಅದು ಅಷ್ಟೇ ಫಿಸಿಕಲ್ ಕ್ರಶ್, ಫಿಸಿಕಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಲ್ಲ ಅಷ್ಟೇ ಇಲ್ಲಿ. ಅದರ್ವೈಸ್ ನೀವು ಪ್ರೀತಿ ಅಂದ್ಕೊಂಡು, ನೀವು ಅಂತಲ್ಲ ಎಲ್ಲರೂ ಕೂಡ ಇಷ್ಟ ಆಲ್ಮೋಸ್ಟ್ ಏನು ಪ್ರೀತಿ ಅಂದ್ಕೊಂಡೇ ಹೋಗ್ತೀವಿ. ಯಾಕಂದರೆ ಮನುಷ್ಯ ಅರಿವಿಟ್ಕೊಂಡು ಬದುಕಬೇಕಾಗತ್ತೆ ಈ ಸಮಾಜದಲ್ಲಿ. ಸೊ ಆ ಅರಿವು ಇಟ್ಕೊಂಡು ಬದುಕಬೇಕಾಗಿರೋರ್ಗು ನಾವೆಲ್ರಿಗೂ ಅರಿವು ಮೂಡ್ಸೋಕ್ಕಾಗಲ್ಲ. ಪ್ರತಿ ಕ್ಷಣ ಪ್ರತಿ ಸಲನೂ ಅರಿವು ಮೂಡಿಸಿ ನೀವು ಹಿಂಗೆ ಬದುಕಬೇಕು, ಇದೇ ಪ್ರೀತಿ ಮಾಡಬೇಕು ಹೇಳೋಕ್ಕಾಗಲ್ಲ. ಅವ್ರಿಗೆ ನಾವು ಬೇಡ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ? ಕಟ್ಟಿ ಹಾಕೋಕ್ಕಾಗತ್ತಾ? ಏನು ಮಾಡೋಕ್ಕಾಗತ್ತೆ? ಬೇಡ ಅಂತ ಅವ್ರಿಗೆ ಅನ್ಸಿದ ಮೇಲೆ ಅವ್ರು ಹೋಗೇ ಹೋಗ್ತಾರೆ ಇನ್ನೊಬ್ಬರೊಟ್ಟಿಗೆ, ಅಲ್ವಾ? ಎಸ್, ಮೊದಲನೇ ಪಾಯಿಂಟ್ಸ್. ಒನ್ ಮೋರ್, ನೀವೇನೇ ಮಾಡಿದರೂ ಕೂಡ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಇದು ಇದು ಈ ಲಕ್ಷಣ ಕಂಡು ಬರ್ತಾ ಇದ್ದರೆ ಎಲ್ಲ ಥರದ್ದು ಕರೆಕ್ಟ್ ಆಗಿದ್ದು ನಿಮ್ಮ ಸೈಡಿಂದ ಏನೂ ಪ್ರಾಬ್ಲಮ್ ಇಲ್ಲದೆ ಇಲ್ಲದೆ ಹೋದರು ಅವ್ರು ಮತ್ತೆ ಏನೋ ಒಂದು ನಿಮ್ಗೆ ಇಷ್ಟ ಇಲ್ಲದಿರೋ ಥರ ಬಿಹೇವ್ ಮಾಡ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಗೋ ಸೆಕೆಂಡ್ ಪಾಯಿಂಟ್, ಸುಮ್ಮನೆ ಕಿರಿಕಿರಿ ಜಗಳಗಳನ್ನು ಕ್ರಿಯೇಟ್ ಮಾಡ್ತಾರೆ. ಟು ಬಿ ಫ್ರ್ಯಾಂಕ್ಲಿ ಹೇಳ್ತಾ ಇದ್ದೀನಿ, ಅವ್ರಿಗೆ ನೀವು ಭಾರ ಆಗ್ತಿರ್ತೀರ ಆ ಟೈಮಲ್ಲಿ. ಬೇಡ, ನಿಮ್ಮ ಅವಶ್ಯಕತೆ ಮುಗ್ದಿದೆಯಲ್ಲ, ಸುಮ್ಮನೆ ಕಿರಿಕಿರಿ ಮಾಡಿಬಿಟ್ರೆ ನಿಮ್ಮನ್ನು ಓಡಿಸ್ಬೇಕು ಅಲ್ಲಿಂದ, ನಿಮ್ಮನ್ನು ಅವ್ರ ಮನಸ್ಸಿಂದ ಓಡಿಸ್ಬೇಕು, ಆ ಜಾಗದಿಂದ ಓಡಿಸ್ಬೇಕು. ಸೀನ್ ಇಲ್ಲ ಅಂದರೂ ಜಗಳ ಕ್ರಿಯೇಟ್ ಮಾಡ್ತಾರೆ, ಒಂದು ಕಿರಿಕಿರಿ ಮಾಡ್ತಾರೆ. ಸೊ ಅದು ಮಾಡಿಬಿಟ್ಟು ಅಲ್ಲಿ ನಾವು ಆಚೆ ಹೋದ್ಮೇಲೆ ಅವ್ರಿಗೆ ಇಷ್ಟ ಬಂದರೊಟ್ಟಿಗೆ ಅವ್ರು ಇರೋಕ್ಕೆ ಇದು ಪ್ಲ್ಯಾನ್, ಮಾಸ್ಟರ್ ಪ್ಲ್ಯಾನ್ ಆ್ಯಕ್ಚುಲಿ. ಅದಕ್ಕೆ ಮಾತಾಡೋ ಪದಗಳನ್ನು ನಂಬೋದು, ಒಳಗಡೆ ಮನಸ್ಸಲ್ಲಿ ಏನು ಕ್ರಿಯೇಟ್ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಭಗವಂತ ಅದು ಯಾರಿಗೂ ಕೊಟ್ಟಿಲ್ಲ, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಇವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ತಿಳ್ಕೊಳ್ಳೋಕ್ಕೆ.
ಸೊ ನೋ, ಈಗ ನನ್ನ ಮಾತುಗಳನ್ನ ಕೇಳ್ತಿದ್ರೆ ಬಟ್ ನನ್ನ ಮನಸ್ಸಲ್ಲಿ ಏನು ನಡೀತಿದೆ ನಿಮ್ಗೆ ಗೊತ್ತಾಗ ಯಾರಿಗೂ ಗೊತ್ತಾಗಲ್ಲ ಅದಂಗೆ. ಬಟ್ ಅವರು ನಿಮ್ದೇನೂ ಪ್ರಾಬ್ಲಮ್ ಇಲ್ಲ ಅಂದರೂ ಕೂಡ ಸುಮ್ಮನೆ ಕಿರಿ ಕಿರಿಕಿರಿ ಜಗಳ ಅದನ್ನು ಕ್ರಿಯೇಟ್ ಮಾಡ್ತಾರೆ. ಅವರೇ ಕ್ರಿಯೇಟ್ ಮಾಡಿ ಏನೋ ಒಂದು ಮಾಡ್ತಾರೆ ಅಂದರೆ ಇಂಡೈರೆಕ್ಟ್ಲಿ ನೀವು ಹೊರಟೋಗಿ ಅಂತ ಅರ್ಥ ಅದು ಆ್ಯಕ್ಚುಲಿ. ಓಕೆ, ಆವಾಗ ನಾವು ಅರ್ಥ ಮಾಡ್ಕೋಬೇಕಿಲ್ಲ ಒಂದು ಕಡೆಗೆ ನೀನು ತಪ್ಪು ಮಾಡದೆ ಹೋದರೂ ಇಷ್ಟಪಡ್ತಿಲ್ಲ ಆ್ಯಂಡ್ ಕಿರಿಕಿರಿ ಮಾಡೋದು ಕಡಿಮೆ ಮಾಡ್ತಿಲ್ಲ ಅಂದಾಗ ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂದರೆ ಅವ್ರಿಗೆ ಇಷ್ಟ ಆಗ್ತಿಲ್ಲ, ಇಲ್ಲಿಗೆ ನಾವು ಜಾಗ ಖಾಲಿ ಮಾಡಬೇಕು ಅಂತ. Second point. Third point ನೋಡೋಣ ಏನಂದರೆ ನೆಪಗಳನ್ನು ಮಾಡ್ತಾರೆ ಹೆಚ್ಚು, ಏನೇನೋ ನೆಪಗಳನ್ನು ಮಾಡ್ತಾರೆ. ಎಕ್ಸಾಂಪಲ್, ಅವ್ರು ಇಷ್ಟಪಡೋ ವ್ಯಕ್ತಿ ಹತ್ರ ಹೇಗೋ ಒಂದು ಬಂದು ಅವ್ರನ್ನ ನೋಡ್ಕೊಂಡು ಹೋಗುವಂಥದ್ದು, ರೈಟ್? ಅವ್ರ ಕಣ್ಣೆದುರುಗಡೆ ಅವ್ರ ಮುಂದೆ ಬಂದು ಅವ್ರಿಗೆ ಕಾಣಿಸ್ಕೊಳ್ಳೋಕೆ ಏನೇನೋ ನೆಪಗಳನ್ನ ಮಾಡ್ತಾರೆ. ಅಲ್ಲಿ ಕೆಲಸ ಇಲ್ಲ ಅಂದ್ರೂ ಕೂಡ ಬೇಕಂತ ಆ ಜಾಗದಲ್ಲಿ ಅವ್ರು ನಿಂತ್ಕೊಳ್ಳೋದು, ಅಲ್ಲಿ ಬೇಕಂತ ಅಲ್ಲಿ ಹೋಗಿ ಬರೋದು, ರೈಟ್? ಅಥವಾ ಈಗ ಈಗ ಎಲ್ಲೋ ಹೊರಗಡೆ ಅಂಗಡಿ ಹೋಗೋ ಥರ ಒಟ್ನಲ್ಲಿ ಅವ್ರ ಮುಂದೆ ರೆಡಿಯಾಗಿಬಿಟ್ಟು ಓಡಾಡ್ತಿರ್ತಾರೆ, ಏನೋ ನೆಪ ಮಾಡ್ತಾರೆ. ನಿಮಗೆ ಕೇಳಿದ್ರೆ ನಿಮ್ಮ ಹತ್ರನೂ ಏನೋ ಒಂದು ನೆಪ ಕಟ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನೆಪಗಳನ್ನ ಹೇಳ್ಬಿಟ್ಟು ಎಲ್ಲ ಓಡಾಡೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಆರೋಗ್ಯದ ಸಮಸ್ಯೆಗಳು ಹೇಳೋಕ್ಕೆ ಶುರು ಮಾಡ್ತಾರೆ. ಒಟ್ಟಿನಲ್ಲಿ ಏನಂದರೆ ನಿಮ್ಮಿಂದ ದೂರ ಆಗೋಕ್ಕೆ ನನಗೆ ಆರೋಗ್ಯ ಸಮಸ್ಯೆ, ಅದು ನನಗೆ ಇದಿದೆ, ನನಗೆ ಇದಿದೆ, ನನ್ಗೆ ಮನ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂದರೆ ಅರ್ಥ ಏನು? ನಿಂದು ಸಮಸ್ ನಿಂದು ಇಲ್ಲಿ ಎಲ್ಲ ಮುಗಿದೋಗಿದೆ, ನೀನು ಮುಚ್ಕೊಂಡು ನಡಿ, ಸಾರಿ, ಆ ಥರ ಇಂಡೈರೆಕ್ಟ್ಲಿ ಹೇಳ್ದಂಗೆ ಅವ್ರ ಮನಸ್ಸಲ್ಲಿ ಬಂದಿರೋ ಫೀಲ್ ಇದು. ನೀನು ನಡಿ, ಹೊರಟು ಬಿಡಪ್ಪ, ನೀನು ಮುಗೀತಿಲ್ಲಿ. ಯಾಕೆಂದರೆ ಆರೋಗ್ಯ ಸಮಸ್ಯೆ ಇದ್ದರು, ಕಷ್ಟಗಳಿದ್ರು, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೂ ಕೂಡ ಪ್ರೀತಿ ಅಂತ ಬಂದಾಗ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ತಾರೆ ಪ್ರೀತಿ ಇದ್ದಂಥವ್ರು. ಪ್ರೀತಿ ಇಲ್ಲದೆ ಇರೋರು ಎಲ್ಲ ಚೆನ್ನಾಗಿದ್ರು ಏನೂ ಸರಿ ಇಲ್ಲ ಅಂದ್ಕೊಂಡು ನೆಪಗಳನ್ನ ಕೊಟ್ಕೊಂಡು, ಕಾರಣಗಳು ಕೊಟ್ಕೊಂಡು, ಕಿರಿಕಿರಿ ಮಾಡ್ಕೊಂಡು ದೂರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅವಶ್ಯಕತೆ ಮುಗಿದ ಮೇಲೆ ಇದು ನಾನು ಹೇಳ್ತಕ್ಕಂಥ ಮಾತು. Yes or no? Clear? ಏನು ಮೂರನೇ ಪಾಯಿಂಟ್, ನೆಪಗಳನ್ನು ಮಾಡ್ತಾರೆ ಹೆಚ್ಚು ಅಂತ ಹೇಳಿದೆ. ನಾಲ್ಕನೇ ಪಾಯಿಂಟ್ ಏನು, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ. ಒಬ್ಬೊಬ್ಬರೇ ಇರ್ತಾರೆ, ಒಬ್ಬರೇ ಮಲ್ಕೊಳ್ಳೋದು ಸಪ್ರೇಟಾಗಿ, ಆ್ಯಂಡ್ ಒಬ್ಬರೇ ಸಾಂಗ್ಗಳನ್ನು ಕೇಳೋದು, ಒಬ್ಬರೇ ಮೊಬೈಲಲ್ಲಿ ಇರುವಂಥದ್ದು, ಜಾಸ್ತಿ ಯಾರ್ಯಾರ್ದೋ ಒಟ್ಟಿಗೆ ಫೋನಲ್ಲಿ ಬಿಜಿಗಳಲ್ಲಿ ನಿಂತ್ಕೊಳ್ಳೋದು. ಸೊ ಈ ಇದು ಇದ್ದರೆ ನಾನು ಹೇಳ್ತೀನಲ್ಲ, ಈ ನಾಲ್ಕು ಪಾಯಿಂಟ್ ಏನು ಹೇಳಿದೆ ಅಲ್ಲಿ ನಾವು ಅಲ್ಲಿ ಎಚ್ಚೆತ್ಕೊಳ್ಬೇಕು. ನಾವು ಎಲ್ಲೋ ಒಂದು ಕಡೆಗೆ ಎತ್ತುಗಳು ನಾವು ಕಮ್ತ ಮಾಡ್ಬೇಕಾರೆ ಹೇಳ್ತಾರೆ, ಆ ಅಗ್ರಿಕಲ್ಚರ್ ಮಾಡೋ ಒಂದು ಜಾಗದಲ್ಲಿ ಎಡಕ್ಕೆ ಎತ್ತಿಗೆ ಹೊಡೆದ್ರೆ ಬಲದ ಬಲಗಡೆ ಇರೋ ಎತ್ತು ಅರ್ಥ ಮಾಡ್ಕೊಳ್ಳುತ್ತೆ. ಇಲ್ಲಿ ಏಟು ಬಿದ್ದಿರೋ ತಕ್ಷಣ ಏನು ನಾನು ನೆಟ್ಟಾಗಿ ನಡಿಬೇಕು ಅಂತ. ಇಲ್ಲೂ ಅಷ್ಟೇ, ಈ ಲಕ್ಷಣಗಳು ಕಂಡು ಬರ್ತಾ ಇದ್ರೆ ಮಗನೇ ಎಚ್ಚರ ಆಗು, ನೀನು ನಿನ್ನ ಗಂಟು ಮುಟ್ಟೆ ಕಟ್ಕೊಂಡು ಹೋಗುವಂಥ ಸಮಯ, ನಿನ್ನ ಅವಶ್ಯಕತೆ ಮುಗಿದೋಗಿದೆ, ಆ ಜಾಗಕ್ಕೆ ಯಾರೋ ಬಂದಿದ್ದಾರೆ ಅಂತ ಅರ್ಥ. ಈ ಲಕ್ಷಣಗಳು ತೋರಿಸುತ್ತೆ ನಮಗೆ. ಜ್ವರಕ್ಕಿಂತ ಬರೋಕ್ಕಿಂತ ಮುಂಚೆ ನಮಗೆ ಈ ಸೀನ್ ಬರುವಂಥದ್ದು, ವಾಯ್ಸ್ ಚೇಂಜ್ ಆಗುವಂಥದ್ದು, ನೆಗಡಿ ಬರುವಂಥದ್ದು ಆಗಲ್ವೇ? ಸೇಮ್ ಲಕ್ಷಣ. ಒಂದು ಮೂರು ನಿಮಗೆ ರೀಕಾಲ್ ಮಾಡಲಾ? ಒಂದನೇದು, ನೀವೇನೇ ಮಾಡಿದ್ರು ಅವ್ರಿಗೆ ಇಷ್ಟ ಆಗ್ತಿರಲ್ಲ. ಎರಡನೇದು, ಸುಮ್ಮನೆ ಕಿರಿಕಿರಿ ಜಗಳಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಮೂರನೇ, ನೆಪಗಳನ್ನು ಹೆಚ್ಚು ಮಾಡ್ತಾ ಹೋಗ್ತಾರೆ. ನಾಲ್ಕನೇದು ಬಂದರೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ. ಈ ನಾಲ್ಕು ಲಕ್ಷಣ ಇದ್ದರೆ ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಜಾಗ ಇಲ್ಲ, ಅಲ್ಲಿ ಅವಶ್ಯಕತೆ ಇಲ್ಲ, ಮುಗಿದೋಗಿದೆ, ಬಿಟ್ಟು ಆಚೆ ಹೋಗಿ. ನೀವು ಒಬ್ಬಂಟಿ ಇದ್ರೂ ಪರವಾಗಿಲ್ಲ, ಇಂಥ ಕಿರಿಕಿರಿ ಸಂಬಂಧದಲ್ಲಿ ಇರಬೇಡಿ. ಒಬ್ಬಂಟಿ ಇದ್ದು ನೀವು ಅದರಲ್ಲೇ ಖುಷಿ ಕಾಣಿ. ಸ್ನೇಹಿತರೆ, ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ವಿಡಿಯೋನ, ಮರಿಬೇಡಿ ಅಂತ ಹೇಳ್ತಾ ನಮಸ್ತೆ.